ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ತಾಯಿ ಬಗ್ಗೆ ಪ್ರಬಂಧ. ಈ ಪ್ರಬಂಧ ಅದ್ಭುತವಾಗಿ ಮೂಡಿಬಂದಿದೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಕಮೆಂಟ್ ಮೂಲಕ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ತಾಯಿ ಪ್ರಬಂಧ. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿ ಮೊದಲ ವ್ಯಕ್ತಿ. ನನ್ನ ಜೀವನದಲ್ಲಿ ನನಗೆ ನನ್ನ ತಾಯಿಯೇ ಮೊದಲ ವ್ಯಕ್ತಿ. ಸೃಷ್ಟಿಯಲ್ಲಿ ಪ್ರತಿಯೊಂದು ಜೀವಿಗೂ ಆ ಮನುಷ್ಯನಿಗೂ ತಾಯಿಯೇ ಮೂಲ ಕಾರಣ. ತಾಯಿ ಪ್ರೀತಿಗಿಂತ ದೊಡ್ಡ ಪ್ರೀತಿ ಇಲ್ಲ. ತಾಯಿಗಿಂತ ಹೆಚ್ಚಿನ ಭದ್ರತೆ ಇಲ್ಲ. ತಾಯಿಯು ಕೊಟ್ಟ ಪ್ರೀತಿ ಈ ಪ್ರಪಂಚದಲ್ಲಿ ಯಾರೂ ಕೊಡಲಾರರು. ನನ್ನ ತಾಯಿ ನನಗೆ ಮೊದಲ ಶಿಕ್ಷಕಿ ಮತ್ತು ನನ್ನ ಜೀವನದ ಒಂದು ಅಂಗ. ನನ್ನ ತಾಯಿ ನಾನು ಹುಟ್ಟಿದಾಗಿನಿಂದಲೂ ನನ್ನ ತಾಯಿ ನನಗೆ ಮೊದಲ ಗುರು. ನಮ್ಮ ಭಾರತೀಯ ಸಮಾಜ ಮಾತೃದೇವೋಭವ ಎಂದು ತಾಯಿಗೆ ಮೊದಲ ಆದ್ಯತೆ ನೀಡಿದೆ. ನಮ್ಮ ಜೀವನದಲ್ಲಿ ಅಮೂಲ್ಯವಾದ ಪಾಠಗಳನ್ನು ಕಲಿಸುವ ಗುರು ತಾಯಿ. ನನ್ನ ತಾಯಿ ತುಂಬ ಬುದ್ಧಿವಂತಳು. ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸುವುದರಲ್ಲಿ ಅವಳು ಯಾವಾಗಲೂ ನಿರಂತಳಾಗಿದ್ದಾಳೆ. ಹಾಗೂ ಈ ಪ್ರಪಂಚದಲ್ಲಿ ನನ್ನ ತಾಯಿ ನನಗೆ ಮೊದಲು. ನಿಮಗೂ ಕೂಡ ಇವತ್ತಿನ ನನ್ನ ತಾಯಿ ಪ್ರಬಂಧದ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.